ಶಾಸ್ತ್ರ ಮಾತಾಡೋದಿಲ್ಲ ನಾನು, ಬೇರೆ ಏನು ಹೇಳ್ತೇನೆ ನೀವು?
ರೇವಜ್ಜನ ಬಗ್ಗೆ ಹೇಳ್ತೀರ? ಚಾಲು ಮಾಡಿ.
ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢ ಯತೀಶ್ವರ. ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢ ಗುರುನಾಥರ ಪ್ರಭುಗಳ ಮಹಾನ್ ಸೂರಿತಪ ಶಿವಯೋಗೀಶ್ವರ, ಈ ಕ್ಷೇತ್ರ ಅಧಿದೇವತೆ ದಾಸೋಹಮೂರ್ತಿ ರೇವಣ ಸಿದ್ದೇಶ್ವರ ಹಾಗೂ ಶಿವಯೋಗೀಶ್ವರ ಪ್ರತಿ ಅವತಾರಿಕರಾದ ಸಿದ್ದರಾಮ ಶಿವರಡಿದವರಿಗೂ ಕರಕಮಲ ಸಂಜಾತರ ಶಿವಾನಂದ ಭಾರತಿ ಅಪ್ಪಾಜಿಯವರ ಹಾಗೂ ಈ ಕ್ಷೇತ್ರಕ್ಕೆ ಬಂದು ಆಶೀರ್ವಾದ ಮಾಡಿರ್ತಕ್ಕಂಥ ಶಿವಯಜ್ಜನವರ ಅಡಿದವರಿಗೆ ಶಿರಸಾಷ್ಟಾಂಗ ಪ್ರಣಾಮ ಸಲ್ಲಿಸಿ, ಈ ಕ್ಷೇತ್ರಕ್ಕೆ ಪ್ರತಿ ವರ್ಷ ಆಗಮಿಸಿ ಅಶ್ವಾರೂಢರಾಗಿ ಜನಕ್ಕೆ ಆಶೀರ್ವಾದ ಮಾಡ್ತಕ್ಕಂಥ ಮಳೆ ಮಹಾರಾಜರು ಪೂಜ್ಯ ಮಳೆ ಮಹಾರಾಜರ ಸನ್ನಿಧಿಗೆ ವಂದಿಸಿ, ಪ್ರಕ್ರಿಯೆ ಶಾಸ್ತ್ರ ಅಧ್ಯಯನ ಮಾಡ್ತಕ್ಕಂಥ ಮಾತೃಶ್ರೀ ಕಾತ್ಯಾಯನಮ್ಮನವರ ಸನ್ನಿಧಿ ವಂದಿಸಿ, ಈ ಕಾರ್ಯಕ್ರಮಕ್ಕೆ ಕುಳ್ಳೂರು ಕ್ಷೇತ್ರ ರೇವಜ ಶಿವೈ ಪರಂಪರೆ ಭಾಳಷ್ಟು ವಿಶ್ವಸಿರ್ತಕ್ಕಂಥ ಬೂದಿಯಾಳ ಗ್ರಾಮದ ನಮ್ಮ ಶಿವಾನಂದ ಅಂಗಡಿಯವರೇ ಹಾಗೂ ಆನದಿನ್ನಿ ಗ್ರಾಮದ ಸಮಸ್ತ ತಾಯಂದರೇ ಹಾಗೂ ಸದ್ಭಕ್ತ ಮಹಾಶಯರೇ, ರೇವಯ್ಯಜನ ಜಾತ್ರೆ ಬಗ್ಗೆ ಹೃದಯ ತುಂಬಿ ಮಾತಾಡಿರ್ತಕ್ಕಂಥ ಮಹಾತ್ಮರು ಮಾತೋಶ್ರೀ ಅವರು. ಜಾತ್ರೆ ಹೆಂಗಂತ ಭಾಳ ಸುಮ್ಮನೆ ನೀವು ಬಹುಶಃ ಕೇಳಿಸ್ಕೊಳ್ಳೋದಲ್ಲ. ನೀವು ಇದು ಮಲಗಿದ ನಾಯಿ ಕಿವಿಯ ನೀರು ಹಾಕಿದ್ರೆ ಹಿಂಗೆ ಜಾಡ್ಸ್ಕೊಂಡು ಹೋಗತ್ತಲ್ಲ, ಬಹುಶಃ ನಮ್ಮ ಮಾತೃ ಹಂಗೆ ವಾಪಸ್ ಕೆಳಗೆ ಬಿದ್ದು ಹೋಗ್ತಾರೆ. ಮಾತಾಕಿ ಕಿವಿ ಕೊಟ್ಟರೆ ಬೀಳ್ತಂತೆ. ಈ ರೇಷನ್ ಅಂಗಡಿ ಹೋಗಿ ಆ ಬ್ಯಾಗ್ ಬಾಯಿ ತೆಗೆದ್ರೆ ಅದ್ರ ಹಾಕಿದ್ ಬೀಳುತ್ತೆ, ಮುಚ್ಚಿಟ್ಕೊಂಡು ಕೆಳಗೆ ಬಿದ್ದು ಹೋಗತ್ತೆ ಅಂತ ಅರ್ಥ. ನಾವು ದೂರದಿಂದ ಬಂದು ಎರಡು ಮಾತು ಮಾತಾಡ್ತೀವಿ ಕೇಳಿ. ರೇವಯ್ಯನ ಜಾತ್ರೆ ಅಂದರೆ ಇದು ಸೂಜಿ ಇದ್ದಂಗೆ, ರಾಜಕೀಯ ಅಂದ್ರೆ ಕತ್ರಿ ಇದ್ದಂಗೆ ಅಂತ ಅಜ್ಜಾರು ಹೇಳಿದ್ರು. ಅದೆಲ್ಲ ಅಂತೇಳಿ ಸ್ವಲ್ಪ ವಿಶ್ಲೇಷಣೆ ಮಾಡ್ತಿದ್ದೀನಿ. ಫ್ಯಾಕ್ಟ್ರಿ ಒಳಗೆ ಅಲ್ಲಿ ಕತ್ರಿನ ತಯಾರಾಗತ್ತಿ, ಸೂಜಿನ ತಯಾರಾಗತ್ತಿ. ಕತ್ರಿ ಒಂದಿದ್ದು ಎರಡು ಮಾಡ್ತತಿ, ರೇವಯ್ಯನ ಜಾತ್ರೆ ಎರಡಿದು ಒಂದು ಕೂಡಿಸಿ ಹೊಲಿತೈತಿ ಅಂತ ಅರ್ಥ. ಹಂಗೆ ಸಮಸ್ತ ಈ ಆನದಿನ್ನಿ ಗ್ರಾಮದ ಎಲ್ಲ ಅಣ್ಣ ತಮ್ಮಂದಿರು, ನೀವೆಲ್ಲ ಬೀಗರು, ಅತ್ತಿ ಸೊಸೆಮ ಏನು ಎಲ್ಲ ಇದ್ದೀರಿ ಅಂದ್ರೆ ಅದ ಜಾತ್ರೆ ದಿಕ್ಕೊಬ್ಬರ ಆಗ್ಬಿಡ್ತೀರಿ ಅಂತ ಹೇಳಿದ್ರು ಅವ್ರು. ನೀವು ಕೇಳಿಸ್ಕೊಳ್ಳಿಲ್ಲ, ಅದು ಭಾಳ ಸುಂದರವಾಗಿ ಹೇಳಿದ್ರು. ಜೋಡಿಸ್ತೀರಿ. ಜಾತ್ರೆ ಬಂದ್ರೆ ಎಲ್ಲರೂ ಏಕ ಕೂಡಿಬಿಡ್ತೀರಿ ಅಂತ ಕೂಡಿಸುವಂಥ ಜಾತ್ರೆ ಅಂದರೆ ರೇವಯ್ಯನ ಜಾತ್ರೆ. ಶರಣ ಜನರೊಡಗೂಡಿ ದುರಿತ ವೃಂದವನೇ ಸಂಹಾರ ಮಾಡಿ ದೊರಕಿದನು ಗುರು ಎಮ್ಮಗೆ ಪೂರ್ವದ ಪುಣ್ಯದಿಂದ ಅಂತ ಹೇಳ. ನಮ್ಮ ನಿಮ್ಮ ಜೊತೆಯಲ್ಲೇ ಇದ್ದುಕೊಂಡು ನೀವು ಊಟ ಮಾಡಿ ತಟ್ಟೆಯಲ್ಲಿ ಊಟ ಮಾಡಿ ನಿಮ್ಮನ್ನು ಪಾಪವನ್ನು ಉದ್ಧಾರ ಮಾಡಿರ್ತಕ್ಕಂಥ ಗುರುಗಳು ರೇವಯ್ಯಜನವರು, ದಾಸೋಹ ಮೂರ್ತಿ. ಅದಕ್ಕಾಗಿ ಇದಕ್ಕೆ ಅನ್ನ ದಾಸೋಹ, ಆನದಿನ್ನಿ ಆನದಿನ್ನಿ ಅಂದ್ರೆ ಅನ್ನದ ಅನ್ನದ ರಾಶಿ ದಿನ್ನಿ ಅಂದ್ರೆ ಅನ್ನದ ರಾಶಿ ಹಾಕಿ ಬನ್ನಿ ದಿನ ಬನ್ನಿ ತಿನ್ನಿ ಬರ್ತೈತಿ ಅಂತ ಅದಕ್ಕೆ ಕರಿತೈತಿ. ಹಂಗ ತಿನ್ಬೇಡ್ರಿ, ಎಡಿ ಇಡ್ತೈತಿ, ಎಡಳಿ ಕಡೆ ಎಡಿ ಹಿಡಿದು ತಿನ್ರಿ ಅಂತ ಹೇಳ್ತೈತಿ. ಅನ್ನ ಬೆಳಿಬೇಕಾದ್ರೆ ಮಳೆ ಬೇಕಂದ್ರೆ ಮಳೆ ಮಹಾರಾಜರ ಆಶೀರ್ವಾದ. ಇದೆಲ್ಲ ಕೂಡಿ ಕೂಡಲ ಸಂಗಮ ಇದರಿಂದ ವಿಶೇಷವಾದ ಜಾತ್ರೆ ಆಕೈತೆ ಅಂದ್ರೆ ಆಣದಿನ್ನಿಲ್ಲಿ ಆಗ್ತಕ್ಕಂಥದ್ದು ಪುಣ್ಯಾತ್ಮರೆಲ್ಲ. ಎಷ್ಟು ಜನ ನಾ ಭಿಕ್ಷಕ್ಕೆ ಬಂದಾಗ ಎಲ್ಲೆಲ್ಲಿ ಒಬ್ರು ಹೆಣ್ಮಕ್ಳು ಇರ್ತಾರಪ್ಪ. ಭಿಕ್ಷಕ್ಕೆ ಬಂದು ಇರುದೆಲ್ಲ ಕದನ ಹಾಕಿರ್ತಲ್ಲ, ಏ ಕೆಲ್ಸಕ್ಕೆ ಬರಲ್ಲ. ಇಲ್ಲಿ ನೋಡ್ಬಿಟ್ರ ಏ ಸಾವಿರಾರು ಜನ ಹೆಣ್ಮಕ್ಳಾರ. ಹಂಗ ನಾ ಜಾತ್ರೆಯಾಗ ಭಿಕ್ಷಾ ಮಾಡ್ಬೇಕಂತ ಮಾಡ್ಬಿಟ್ಟಿನಪ್ಪ. ಎಡಳಿ ಜಾತ್ರೆ ಭಿಕ್ಷಕ್ಕೆ ಒಬ್ರು ಇರೋದೇ ಇಲ್ಲ. ಏನು ಕದ ಅಜ್ಜರ ಇನ್ಮೇಲೆ ರಾತ್ರಿ ಬಂದ್ಬಿಡ್ರಿ ಎಲ್ಲಾರು ಇರ್ತಾರ ಅಂತ ಹೇಳ್ತಾರೆ ನಮ್ಮ ಪರ್ಸಪ್ಪರು ವಿಠಲನ. ಹಗಲು ಬರ್ಬೇಡ್ರಿ ಅಜ್ಜರ, ಯಾವಾಗ ಬಂದ್ರು ಹೋಗ್ಬಿಟ್ಟಿರ್ತಾರ, ರಾತ್ರಿ ಬನ್ನಿ ಅಂತ ಹೇಳ್ತಾರೆ ಭಿಕ್ಷಕ್ಕಂತೆ. ಪುಣ್ಯಾತ್ಮರೇ, ಎಡಹಳ್ಳಿ ಗ್ರಾಮದ ಇದು ನೋಡ್ಕೊಂಡು ಇದು ನೀರಲ್ಲಿ ಮುಳುಗಡೆಯಾಗಿತ್ತು. ರೇವಜ್ಜನ ಇದು ದಾಸೋಹ ಮೂರ್ತಿಗಳು, ಪವಾಡ ಪುರುಷರು, ಸ್ಥಿತಪ್ರಜ್ಞರು. ಈ ನಾಡಿಗೆ ಬಂದು ನಮ್ಮ ಅಜ್ಜಾರು ತೀರ್ಕೊಂಡ್ರ ಇದ್ರ ಮೇಲೆ ಇದ್ದಾರೆ ನೋಡ್ರಿ ಅಲ್ಲಿ. ಅವ್ರು ಹೇಳ್ತಿದ್ರು, ಒಬ್ಬ ಹೆಣ್ಣು ಮಗಳ ಕರ್ಕೊಂಡು ಬಂದು ಅಂಬ್ರಿ ಗಡಿ ದಾಸೋಹ ಇಟ್ಟು ದಾಸೋಹ ಮಾಡಿದ್ರಂತೆ. ಅದು ಹೇಳ್ತಿರೋ ತೀರಿ ಹೋದ್ರೆ ಇವತ್ತಿಲ್ಲ ಅವರು. ಹಾಗೆ ಅವರು ದಾಸೋಹ ಮೂರ್ತಿಗಳು ಅಲ್ಲಿ ಮುಳುಗಡೆ ಆದಾಗ ನಮ್ಮ ಊರಿಗೆ ಗ್ರಾಮದ ಹಿರಿಯರೆಲ್ಲ ಬಂದು ಕೇಳಿದ್ರು ಅವರು, ಎಲ್ಲಿ ಕಟ್ಟರು? ನಾನು ಭದ್ರಾವತಿಯಿಂದ ಇಂಜಿನಿಯರ್ ಕರ್ಕೊಂಬಂದಿದ್ದೆ. ನಾನು ಇಬ್ರು ಇಂಜಿನಿಯರ್ ಕರ್ಕೊಂಬಂದು ಇಟ್ಬಿಡ ಎಲ್ಲರನ್ನು ಕರ್ಕೊಂಬಂದು ಇಲ್ಲೆಲ್ಲ ಕಡೆ ಅಡ್ಡಾಡಿದ್ವಿ. ಅಲ್ಲಿ ಇಲ್ಲಿಂದ ಕೊನೆಗೆ ಈ ಕ್ಷೇತ್ರದಲ್ಲಿ ಆಗ್ಬೇಕು ಅಂತ ಗುರುತಿಸಿದ ಇಲ್ಲೇ ಆಗ್ಬೇಕು, ಅದು ಎಷ್ಟು ಹೊಳಿ ಬಂದ್ರು ಮುಳುಗಡೆ ಆಗೋದಿಲ್ಲ ಅಂತ ತಿಳ್ಕೊಂಡು ಇಲ್ಲಿ ಸ್ಥಾಪನೆ ಮಾಡಿ ಎಡಳಿ ಹಂಗ ಆಗ್ಬೇಕು ಅಂತ ಅಲ್ಲಿಂದ ಅಳತಿ ಮಾಡ್ಕೊಂಬಂದು ಗರ್ಭಗುಡಿ ಕಟ್ಟಿದ್ರು. ಶೀಘ್ರವಾಗಿ ಎಷ್ಟು ಬೆಳೀತು ಅಂತ ಕೇಳಿದ್ರೆ ಬಹುಶಃ ಆಣದಿನ ಜನ ಮನಸ್ಸು ಮಾಡ್ರಿ ಒಂದ ದಿನಕ್ಕೆ ಗೋಳು ಗುಂಟ ಕಟ್ತಾರ ಅನ್ನೋದಕ್ಕೆ ಈ ಮಠ ಕಟ್ಟಿದ್ದ ಸಾಕ್ಷಿ ಅಂತ ನಾನು ಹೇಳ್ತೇನೆ. ಎಲ್ಲ ಹ್ಞೂ ನೋಡಿ ಎಷ್ಟು ಗರ್ಭಗುಡಿ ಕಟ್ಟಿದ್ರು, ಕಾಂಪೌಂಡ್ ಕಟ್ಟಿದ್ರು, ಗೊತ್ತಿಲ್ದಂಗನೆ. ಅವ್ರು ನಮ್ಮ ಶ್ರೀಶೈಲಪುರ ಏನ್ ಮಾಡ್ತಾರೆ ಗೊತ್ತಿಲ್ದಂಗನ ಅನುದಾನ ಹಾಕೊಂಡ್ ಬಂದ್ಬಿಡ್ತಾರ. ಅವ್ರು ನಮ್ಮ ಮಠಕ್ಕೆ ಈ ಕೊಡೋದಿಲ್ಲ ಯಾರು. ಈ ಹಾಕಿದ್ದು ಹತ್ತು ಲಕ್ಷ ಹಾಕಿದ್ರೆ ತಕೊಂಬಿಟ್ರಿ. ಹಿಂದಿನ ಸರ್ಕಾರ ಹಾಕಿತ್ತು, ಈ ಸರ್ಕಾರ ಬಂದ್ ಕಸ ತಕೊಂಬಿಟ್ರು ಅವ್ರಿಗೆ ಇದು ಇಲ್ರಿ ಅಂತ ತಿಳ್ಕೊಂಡು ತಕೊಂಡು ಹಾಕೊಂಡ್ಬಿಟ್ರು ಅವ್ರು. ಇರ್ಲಿ, ಅವ್ರ ಕಡೆ ಇದ್ದವ್ರು ಯಾರು ತ ಏನ್ ಬೇಜಾರು ಮಾಡ್ಕೋಬೇಡಿ, ಕೇಳ್ಬರ್ಬೇಕಾರೆ ಹತ್ತು ಲಕ್ಷ ನಾ ಇನ್ನೆರಡು ದಿವ್ಸಕ್ಕೆ ಬರ್ತೇವೆ ಹಿಡಿದು ತಡೆ ಹಿಡಿದ್ರು. ಒಂದು ಲಕ್ಷ ಮತ್ತೆ ಖರ್ಚು ಹನ್ನೊಂದು ಲಕ್ಷ ರೂಪಾಯಿ ಎಡಳಿ ಮಠದ ಹೋತು. ಇದು ಆಣದಿನ್ನಿ ಮಠಕ್ಕೆ ಹಂಗೆ ಹರಿದು ಬರ್ತ ನೀರು ಹರಿದು ಬಂದಂಗೆ ಅನುದಾನ ತಂದು ತಂದು ಪ್ರತಿ ವರ್ಷಕ್ಕೊಂದು ಕಟ್ಟಿ ಇಲ್ಲಿ ಕಟ್ಟಿದ್ರು, ಅದನ್ನ ಕಟ್ಟಿದ್ರು, ಗ್ರಾನೈಟ್ ಹಾಕಿ ಭಾಳ ಸುಂದರವಾಗಿ ಮಾಡಿರ್ತಕ್ಕಂಥ ನಿಮ್ಮ ಮನಸ್ಸು ಸುತ್ತದೆ. ಒಂದೇ ಜನಾಂಗ ಎಲ್ಲರೂ ಕೂಡಿ ನೀವು ಅಣ್ಣ ತಮ್ಮ ಬೀಗರು ಎಲ್ಲ ಒಂದೇ ಕಡೆ ಇದ್ದೀರಿ. ಊರು ಮುಳುಗಡೆ ಆಗಿರ್ಬೋದು, ಆದ್ರೆ ಜನಗಳ ಭಕ್ತಿ ಮುಳುಗಡೆ ಆಗಿಲ್ಲ, ಅದು ಶಾಶ್ವತವಾಗಿರ್ತದೆ. ರಾಮಪತಿ ಇಟ್ಟಿರ್ತಕ್ಕಂಥದ್ದು ಅಂಥ ದಾಸೋಹ ಮೂರ್ತಿ ಬಗ್ಗೆ ಒಂದೇ ಒಂದು ಉದಾಹರಣೆ. ಅಮ್ಮವರು ಇಲ್ಲಿ ವಿಡಿಯೋ ಮಾಡಕತ್ತಾರ, ತೀರಾ ಶಾಸ್ತ್ರ ಹೇಳಿದ್ರೆ ತಿಳ್ಕೊಂಡವರು ಒಂದು ನಿಜಗುಣ ಉದಾಹರಣೆ ಕೊಟ್ಟರು. ತಾಯಿ ಗರ್ಭದೊಳು ನಾನಿದ್ದ ವೇಳಿಂತ ಒಂಬತ್ತು ತಿಂಗಳು ಒಂಬತ್ತು ದಿವಸ ಕುಂಡ್ರಬೇಕಲ್ಲಿ ಪ್ರಸೂತವಾಯ ಅಂತ ಬಡಿತಿತ್ತದು, ಅವಾಗ ಕೂಸು ಹೊರಗೆ ಬರ್ತಿತ್ತು ಅಂತ ಅರ್ಥ. ಈಗಿಲ್ಲ ಇಲ್ಲ ಅದು ಸಿಜೇರಿಯನ್ ಮಾಡಿಬಿಡ್ತಾರೆ, ವಾಯಿ ಬಡಿದೇ ಇಲ್ಲ. ಅದಕ್ಕೆ ಅಮ್ಮರನ್ನ ಕೇಳ್ಬೇಕಂತ ಮಾಡೇ ನಾನು. ನಿನ್ನೆ ಒಬ್ಬರು ಆ ಕುರುಬುರ್ಪೆ ಅಜ್ಜರೇ ಇದ್ರ ಯಾರೋ ವೆಂಕಟಾಪುರದಾರಲ್ಲಿ ರಾಮದುರ್ಗ ತಾಲೂಕು ನಾನು ಅದರೇ ಡಾಕ್ಟ್ರು ಅಡ್ಮಿಟ್ ಹಾಕೋಣ ನಮ್ಮ ಹೆಣ್ಮಕ್ಳಿಗೆ ತೋರಿಸಿ ಇನ್ನೂ ಮುಂದಿನ ತಿಂಗಳು ಇಪ್ಪತ್ತು ಈಗ ಬಂದು ಆಪರೇಷನ್ ಮಾಡಿಸ್ಬಿಡ್ರಿ, ಇದಾರು ಗೊತ್ತಿರುತ್ತೆ ಹೇಳಕತ್ತಾರ ಮೇಡಮ್ ಅಂತಂದ್ರೆ ತಡಿಯೋ ಮಾರಾಯ ಎಷ್ಟು ಇದು ಮಾಡಿದವ ಔಷಧ ಹಾಕಿ ಅಂತ ತಿಳ್ಕೊಂಡು ಕೊನೆಗೆ ಸೈನ್ ಮಾಡಿ ತಡ್ರಿ ಅಂತಂದ್ರೆ ಐದು ನಿಮಿಷ ತಡಂತ ಆಗಲೇ ಹೆರಿಗೆ ಆಗ್ಬಿಡ್ತದೆ. ಹೋಗಿ ಪ್ರಸಾದ ಕಟ್ಟನ್ ಏನು ಹೇಳಿ ಏ ಉಳಿದಿಲ್ಲ ನೋಡಿ ಮತ್ತೆ ಹೆದರ್ಸ್ತಾರೆ ಅವರೆಲ್ಲ ಅಂತೇಳಿ ಹಾಂ ಹೆದರ್ಸ್ತಾರೆ. ಹಿಂದೆ ಸೂದಿಗಿತ್ತಿರ್ತಿದ್ವಿ, ಇಷ್ಟು ಗಂಟೆಗೆ ಅಡಿತಾಳ ಇಂಥ ಅಡಿತಂತ ಅವ್ರು ಕೈ ಮುಟ್ಟಿ ಹೇಳ್ತಾರೆ ಅಂತದಿತ್ತು. ಈಗ ಹಂಗಿಲ್ಲ, ಗೊತ್ತಿಲ್ಲ ನೋಡ್ರಿ ಮತ್ತೆ ಮಗ ಬದುಕ್ತ ಗೊತ್ತಿಲ್ಲ, ತಾಯಿ ತೊಂದರೆ ಐತಿ ಹೆದರ್ಸಿ ಕ್ಯಾಸ ಸೇ ಮಾಡಿಬಿಟ್ರು. ಅವೆಲ್ಲ ಬ್ಯಾನಿ ತಿಂದು ದುಃಖ ಪಟ್ಟು ಎಲ್ಲ ಗಂಡಗ ಮಂಗಳಾರತಿ ಮಾಡಿ ಗೊತ್ತೈತಲ್ಲ ಈಗ ಅಲ್ಲೇ ಅಡಿತಿದ್ರು, ಅವೆಲ್ಲ ಹೆರಿಗೆ ಹಾಕಿತ್ತು. ಈಗ ಹಂಗಲ್ಲ, ಈಗ ನಕ್ಕೊಂತ ಆಡ್ಬಿಡುತ್ತೆ ಎಲ್ಲ, ಅಳುದಿಲ್ಲ ಇಲ್ಲಿ ಹೋಗ್ಬಿಡ್ತದೆ ಎಲ್ಲ ಅಂತ ನಗನಗ್ತಾ ಆಡ್ಬಿಡ್ತದೆ. ಅವ ಅಲ್ಲಿ ಗಂಡ ಮುಖ ಕಂಡ್ರೆ ಓಡೇ ಮುಖ ಹಂಗಾಗಿ ಇದ ಮಾಡಿದ್ ಬ್ಯಾಡ ಅಂತಂದು ಹಿಂಗೆಲ್ಲ ಬೈದ್ಬಿಡೋದು. ಅಷ್ಟಿತ್ತು ಅವೆಲ್ಲ. ಅದು ತಾಯಿ ಮಕ್ಕಳ ಪ್ರೀತಿ ಗಟ್ಟಿ ಹಾಕಿತ್ತು ಅವಾಗ. ಆಕಿ ಬ್ಯಾನಿ ತಿಂದು ಕಷ್ಟಪಟ್ಟು ಜನ್ಮ ನೀಡ್ತಿದ್ದಲ್ಲ, ತಾಯಿ ಮೇಲೆ ಪ್ರೀತಿ ಇತ್ತು. ಇವಾಗ ಹಂಗಲ್ಲ, ಬೆಳೆದ ವಯಸ್ಸು ಬಂದ್ಕೊಂಡು ಓಡೇ ಬಿಡ್ತದೆಲ್ಲ ಬಿಟ್ಟು ತಂದೆ ಮದುವೆ ಆದ ತಕ್ಷಣ ತಾಯಿನ ಬೇರೆ ತಂದೆನ ಬೇರೆ, ಇವರು ವೃದ್ಧಾಶ್ರಮ ಸೇರಿಸಿ ಆರಾಮ ನಡೀತೈತಿ ಜಗತ್ತಿನಲ್ಲಿ ಇದೆಲ್ಲ ಅಂತೀವಿ. ಉಳ್ಕೊಂಡಿದ್ರೆ ಹಳ್ಳಿಯೊಳಗೆ ಉಳಿದಿರ್ಬೇಕು ಜೀವಂತವಾಗಿ, ಸಿಟಿ ಇಲ್ಲ ಅನಾಥಾಶ್ರಮ ಸೇರಿಸ್ಬಿಡ್ತಾರೆ. ಯಾಕಂತ ನನಗೆ ಕೇಳಿದ್ರು, ಇದ ಕಾರಣ ಅಂತ ನಾನು ಹೇಳಿದೆಲ್ಲ ಅಂತೇಳಿ. ನೀವೆಲ್ಲ ಆಪರೇಷನ್ ಮಾಡಿ ಹಡ್ತೀವಿ, ಪ್ರೀತಿ ಉಳಿವಲ್ದು ಅಂತ ಒಂದು ಉದಾಹರಣೆ ಕೊಡಬೇಕಾಯ್ತು. ಹಾಗಾಗಿ ಪುಣ್ಯಾತ್ಮರೇ, ರೇವ ಯಜ್ಜನ ಇದನ್ನ ಹಚ್ಚಿ ಈ ಜಾಮದಾರ್ ಅಂತ ಈ ನಾಡಿನಲ್ಲಿ ಇಂಜಿನಿಯರ್ ಆಗಿದ್ರು ಇಪ್ಪತ್ತೆರಡು ವರ್ಷ ಗೊತ್ತಿದೆಯಾ? ಈ ಬಾಗಲಕೋಟೆ ಡ್ಯಾಮ್ ಕಟ್ಟಿ ಜಾಮದಾರ್ ಅಂತಿದ್ರು ಅವರು. ಅವ್ರ ತಾಯಿ ಅವ್ರ ಭಿಕ್ಷಕ್ಕೆ ಹೋದಾಗ ಅಲ್ಲಿಗೆ ಕೂಸಾಟ ಸಿಕ್ಕೈತಿ ಹೇಗಲ್ಲ ನೋಡಪ್ಪ, ಅವ್ರು ಕೇಳಕ್ ಹೋದಂತ ಅವ್ರ ಅಪ್ಪ ದೇವಸ್ಥಾನದಾಗ ಕುಂತಿದ್ರು ಅಜ್ಜಾರು, ತಾಯಿ ಉಳಿತಾಳೆ ಇಲ್ಲ ಮಗ ಉಳಿತಾನ, ಮಗ ಉಳಿದು ಜಿಲ್ಲಾಧಿಕಾರಿ ಆಗ್ತಾನಂತ ಇನ್ನೂ ಹೊಟ್ಟೆಯೊಳಗಿದ್ದಾಗ ಹೇಳ್ತಕ್ಕಂಥವ್ರು ರೇವಜ್ಜನವ್ರು, ಜಿಲ್ಲಾಧಿಕಾರಿ ಅಂತ ಹೇಳ್ತಕ್ಕಂಥವ್ರು. ಅವಾಗ ದೊಡ್ಡ ಆಮೇಲೆ ಹಡದ್ರಂತಾರ ಹೋಗಿ ಮೂಗು ಚುಚ್ಚಿದ್ರಂತ. ಇವಾಗ ದೊಡ್ಡ ಕಾಯಿಲೆ ಬರೋದು ಬರ್ಬಾ ಚುಚ್ಚಿದ ಮೇಲೆ ಪರದೇಶದಲ್ಲಿ ಓದಿ I S S pass ಆಗಿ ಒಳ್ಳೆ ದಕ್ಷ ಅಧಿಕಾರಿ ಆದ. ಆದ್ರೆ ಕೂಡ ಸಂಘ ನಮ್ಮ ಮಠಕ್ಕೆ ಏನು ಮಾಡಲಿಲ್ಲ. ನಾವು ನಮ್ಗಿರೋ ಏನಾರು ಮಾಡಿರ್ತಾರ ಆ ಜನ ಬಿಡಿಸಿ ಗದ್ದೆಕೆರೆ ಕ್ರಾಸಿಗೆ ಕಳಿಸ್ರಿ, ಎಲ್ಲರೂ ಮಠಕ್ಕೆ ಇದನ್ನ ಮಾಡ್ತಾರೆ ಅಂದ. ಮತ್ತು ಜನ ಬಿಡಿಸಿ ಕಳಿಸಿ ನಾವು ನಡ್ಕೊಂಡ್ರು ನಮ್ಮ ಮಠದಾಗ ಅಂತ ಕೇಳಿದೆ ಎಲ್ಲ ಅಂತೆ. ಭಕ್ತರಿಂದನೇ ನಮ್ಮ ಮಠ. ಬೇಕಾದ್ರೆ ಭಕ್ತರು ಮುಳುಗಿದ್ರೆ ಅವ್ರು ಯಾವತ್ತು ಇದು ಹಾಕಾರ ಅವತ್ತು ನಾವು ಮುಳುಗ್ತೇವೆ, ನಾವು ಭಕ್ತರು ಕಳ್ಸೋದಿಲ್ಲ ಅಂತ ಒಂದು ಮಾತು ಹೇಳಿ ಒಂದು ರೂಪಾಯಿ ಬೇಡ ಅಂತ ಬಿಟ್ಟು ಬಂದ್ವಿ. ಇವತ್ತು ಬೇಕಾದ್ರೆ ಕೋಟಿಗಟ್ಟಲೆ ಮಾಡಿದ್ರು ಅದ ಒಂದು ಆಗ್ಬಿಟ್ಟು ಸಂತೋಷ ಮಾಡಲಿ. ಅತಿ ದಕ್ಷ ಈ ಪಿಟೆ ಡಿ ವೀಣೆ ಭಾಳ ಟೈಟ್ ಮಾಡಿ ತಂದು ತೆರೆದೋಕತಿ ಅಂತ ಅರ್ಥ ಅಲ್ಲ.
ಭಾಳ ಊದ್ಬಿಟ್ರೆ ನಾದ್ ಹೊಡೋದಿಲ್ಲ. ಹಂಗೆ ದಕ್ಷ ಅಧಿಕಾರ ದಕ್ಷ ಅಧಿಕಾರ ಬಿಟ್ಟಿಲ್ಲ. ರೇವಯ್ಯ ಜನರು ಆಸೆ ಹುಟ್ಟಿದವ್ರಂತ ಅವರೇ ಮಠಕ್ಕೆ ಬಂದ ಹೇಳ್ಕೊಟ್ಟಿದ್ದಾರೆ. ಜನ ಬಿಡಿಸಿ ಕಳಿಸಿದ್ರೆ ಸರ್ ನಿಮ್ಗೆ ಏನು ಬೇಕಾದ್ ಮಾಡ್ತೇನೆ ಅಂದ್ರೆ ನಾವಿಲ್ಲಿ ಕೂತ್ ಜನ ಎಲ್ಲ ನೊಣ ಹುಡ್ಕೊಂಡು ಕೊಡ್ರು ಅನ್ನೋದು ಬೇಡ ಅಂತ ಹೇಳಿದ್ದೀನಿ ಎಲ್ಲ ಅಂತ. ಅದಕ್ಕಾಗಿ ಅಂಥ ದಕ್ಷ ಅಧಿಕಾರಿಗಳೆಲ್ಲ ರೇವಯ್ಯ ಜನ ಆಸೆ ಹುಟ್ಟಿ ಭಾಳ ಬದುಕಿರ್ತಕ್ಕಂಥವ್ರು. ಆದ್ರೆ ಇದ್ರಲ್ಲಿ ಹೇಳ್ಕೊಳ್ಳಲ್ಲ ಅವರು. ಟಿ ವಿಯಲ್ಲಿ ಸಂದರ್ಶನ ಮೂರು ದಿವಸ ಮಾಡಿ ನಾನು ಹೇಳ್ತಾರೆ ನೋಡ್ರೆ ಅದನ್ನ ಹೇಳ್ಕೊಳ್ಳಿಲ್ಲ. ಬೇರೆ ಬೇರೆ ಬಗ್ಗೆ ತಮ್ಮ ಇದ್ರ ಬಗ್ಗೆ ಹೇಳ್ಕೊ ಬರ್ ಅದನ್ನ ಹೇಳಲಿಲ್ಲ. ನಾನು ನೋಡಿದೆ, ಸಿಕ್ಕರು ಕೇಳ್ಬೇಕಂತೀನಿ, ಸಿಗ್ತಾ ಇಲ್ಲ, ಏನು ಮಾಡ್ತೀವಿ ಎಲ್ಲ ಅಂತ ಇರಲಿ. ಅಂಥಂಥ ಅವ್ರ ಜಾತಿ ಕುಲ ಗೋತ್ರವನ್ನು ನೋಡಿದ್ರೆ ಇವತ್ತು ಕುಳ್ಳೂರಲ್ಲಿ ಹರಿಜನ ನೀರು ಕೊಡ್ತೀವಿ, ಅವ್ರಿಗಾಗಿ ಒಂದು ಬಾವಿ ಕಡಿದ್ರು ಸ್ವತಃ, ಅಲ್ಲಿ ನೀರೇ ಇಲ್ಲ. ದೇವಿ ಪುರಾಣ ಓದಬೇಕು, ಕಡಿಬೇಕು. ಕಡ್ದು ಕೊನೆಗೆ ಗಂಗವ್ವ ಭಾಳ ಕಡ್ದು ಬಂದ್ಬಿಡ ನೀರು ಉಗ್ಗಿ ಬಿಡುತ್ತಂತೆ. ಅವರಿಗೆ ಈಗ ಅವರೇ ಬಾವಿ ಕಡಿದು ಕೊಟ್ಟಿದ್ದಾರೆ. ಪ್ರಥಮ ಭಿಕ್ಷಾ ಹರಿಜನರ ಕೇರಿಯಿಂದನೇ ಪ್ರಾರಂಭ ನಮ್ದು ಇವತ್ತು. ಅವ್ರ ಜಾತ್ರೆಗೆ ಹೋಗ್ಬೇಕಾದ್ರೆ ಅವರೆಲ್ಲ ಗಡಿಗೆ ಎಲ್ಲ ಏನು ಮಾಡ್ತಾರೆ, ಹೊಸ ಗಡಿಗೆ ತಂದು ಉಗ್ಗಿ ಮಾಡಿ ಒಲೆ ಸಾರಿಸಿ ರಂಗೋಲಿ ಹಾಕಿ ಗುರ್ತ ಹಿಡಿಯೋಕ್ಕಾಗೋದಿಲ್ಲ ಅವ್ರಿಗೆ, ಇವು ಯಾರ ಮನೆ ಅಂತ. ಕಾರಿನೂರಿಂದ ಜೇಜ್ ಪಟೇಲ್ರ ತಮ್ಮನ ಮಕ್ಕಳು ಬಂದ್ರು ನಮ್ಮ ಜೊತೆ ಭಿಕ್ಷಕ್ಕೆ ಬಂದ್ರು. ಅವ್ರು ಹೋಗಿ ಬರೋ ಗೊತ್ತೇ ಇಲ್ಲ ಅವ್ರಿಗೆ, ಇವು ಅರ್ಜುನ ಮನೆ ಏನ್ರಿಪ್ಪ ಅಂತ ಆಮೇಲೆ ಕೇಳ್ತಾರೆ. ನಮ್ಮೂರಾಗ ಲಿಂಗಾಯತರ ವಿಭೂತಿ ಹಚ್ಚೋದಿಲ್ಲಪ್ಪ, ಎಲ್ಲಾ ಫೋಟೋ ಹಾಕಿ ಎಷ್ಟು ರುದ್ರಾಕ್ಷಿ ಕಟ್ಕೊಂಡು ವಿಭೂತಿ ಹಚ್ಕೊಂಡ್ರಂತ ಅವ್ರು ಆಶ್ಚರ್ಯಪಟ್ರು. ಹಂಗೆ ಪ್ರಥಮದಲ್ಲಿ ಎರಡು ಸಾವಿರ ರೂಪಾಯಿ ಅದು ಹೆಂಗೆ ನಡೀತಿತ್ತು. ಕೊನೆಗೆ ನಾನು ಬರೋದು ಅಂತ ಟೈಮಿಗೆ ಅಲ್ಲಿ ಅವ್ರು ನಿಂತು ಭಿಕ್ಷಾ ಮಾಡಿದ್ರು. ಇವತ್ತು ಎಲ್ಲರೂ ಸಮೃದ್ಧಿಯಾಗಿರ್ತಕ್ಕಂಥ ಹಾಗೆ ಆನದಿನ್ನಿ ಗ್ರಾಮ ಇವತ್ತು ಎಡಹಳ್ಳಿ ನಡಕ ಇವರೆಲ್ಲ ಹೊಳಿ ಕಟ್ಟಿದಾಗ ಅಲ್ಲಿ ಹೋಗಿ ಚಹಾ ಕುಡಿದು ಬರ್ತಿದ್ರು. ಅಣ್ಣ ತಮ್ಮ ಇದ್ದಂಗೆ ಇದ್ರು ಎಲ್ಲ ಅಂತೇಳಿ, ಅಣ್ಣ ತಮ್ಮ ಇದ್ದಂಗೆ. ಅದಕ್ಕಾಗಿ ಇವತ್ತು ನಡಕು ಒಂದು ರಸ್ತೆ ಬಂದು ಇಷ್ಟು ಭಾಗ ಐತಿ. ಆದರೂ ಕೂಡ ಆ ಇವತ್ತು ಎಡಹಳ್ಳಿ ಮಠಕ್ಕೆ ದಾಸೋಹ ಬರ್ತದೆ, ಆಣದಿನಿಂದ ಬರ್ತಕ್ಕಂಥದ್ದು ಉಳಿದಿರ್ತಕ್ಕಂಥದ್ದು. ಭಾಳಷ್ಟು ಪ್ರೀತಿ ಭಕ್ತಿ ಇಟ್ಟುಕೊಂಡಿರ್ತಕ್ಕಂಥವ್ರು. ರೇವೆ ಅಜ್ಜನಿಗೆ ಪ್ರಥಮ ಭಿಕ್ಷಾ ಆಗ್ತಕ್ಕಂಥದ್ದು ಕುರುಬರ ಮನೆಯಿಂದ ಪ್ರಾರಂಭ ಆಕಿತ್ತವ್ರು. ಯಾವುದೇ ಊರಿಗೆ ಹೋದ್ರು ಕುರುಬರ ಮನೆಗೆ ಹೋಗ್ಬೇಕು ಅವ್ರು, ಅಲ್ಲಿಂದ ಪ್ರಾರಂಭ ಮಾಡ್ಬೇಕು. ಒಬ್ರು ಶೆಟ್ರ ಪೈಕಿ ಬಂದಿರೋರು ಯಾದವಾಡಕ್ಕೆ, ಕುರುಬರ ಮನೇಲಿ ಊಟಕ್ಕೆ ಇಡೋಣ್ರ ಇವ ಬೀಗರದಲ್ಲೇ ಅವ್ರ ಮನ್ಯಾಗ ಉಂಡ ಅಂತ ತಿಳ್ಕೊಂಡು ಯಪ್ಪ ಹೊಟ್ಟೆನೂ ಬಂದತ್ತಿ ಒಲ್ಲೆ ಒಲ್ಲೆ ಅಂತದನ. ಅಟ್ ಉಂಡಪ್ಪ ಒಲ್ಲೆಪ್ಪ ಹೊಟ್ಟೆ ಮತ್ತೆ ಹೋಗಿ ಉಂಡು ಬರ್ರಿ. ಅವರು ಊಟ ಮಾಡಿ ಬರುವಾಗ ನಿಜವಾಗಿ ಹೊಟ್ಟೆ ಶುರು ಹೊಟ್ಟೆ ಶುರು ಆಗ್ಬಿಟ್ಟಿತ್ತು. ಇದೆಲ್ಲ ಒಳಾಕತ್ಬಿಟ್ರೆ ಇನ್ನೂ ಹೋಗಿಲ್ಲ ಅಂತದ. ಯಪ್ಪ ಊಟ ಮಾಡಿ ಹೋಗಿ ಎಲ್ಲ ಮರ್ಯಾದೆ ಬಿಟ್ಟು ಹೋಗಿ ಅವ್ರ ಮನ್ಯಾಗ ಊಟ ಮಾಡಿ ಬಂದ ಹೊಟ್ಟೆ ಹೋತಂತ ಅಂತ ಅಂಥವ್ರು. ಅದಕ್ಕಾಗಿ ಅಂಥ ಮಹಾಜ್ಞಾನಿಗಳ ಒಂದು ಮಠವನ್ನು ಸ್ಥಾಪಿಸಿ ಪೂಜ್ಯ ರೇವ ಇವತ್ತು ಮಳೆ ಮಹಾರಾಜರು ಈ ಸುತ್ತ ನಾಡಿನಲ್ಲಿ ಅವರೊಂದು ಪ್ರತಿಜ್ಞೆ ಮಾಡ್ಯಾರ. ಏ ನೀವು ಏನಿದ್ರು ಕೂಡ ಕುದುರೆ ಕಟ್ಟು ಗೂಟಕ್ಕೆ ಬಂದು ಸುತ್ತಾಡಿ ನಮಸ್ಕಾರ ಮಾಡ್ರೋ, ನೀವು ಬೇಕಾದಾಗತ್ತೆ ಅಂತ ಒಂದು ಮಾತು ಹೇಳಿರ್ತಕ್ಕಂಥದ್ದು. ಹಂಗೆ ರೇವೆ ಜನರು ಕೂಡ ನಿಮಗೆ ಕಷ್ಟ ಬಂದ್ರೆ ನೂರ ಎಂಟು ಸರಿ ರೇವಯ್ಯಜ್ಜ ರೇವಜ್ಜ ಅನ್ರಿ, ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ. ಸ್ವತಃ ನನ್ನ ಅನುಭವ, ಇಲ್ಲಿಂದ ಉಸುಕಿ ಏರ್ಕೊಂಡು ಹೋಗಿದ್ರಿ ಈ ಕುಳ್ಳೂರು ಮಠಕ್ಕೆ. ಅವ ಮುಸ್ಲಿಂ ಪಾಪವ ರೇವಜ್ಜನ್ಕ ದಾಟಿ ಪೊಲೀಸ್ ಕೈ ಮಾಡಿದ್ ಇನ್ನೊಂದು ಎರಡು ಲಾರಿ ಹಿಡ್ಕೊಂಡ್ಬಿಟ್ಟ.
ಏ ಹೋಗೋದು ಪೊಲೀಸ್ ಸ್ಟೇಷನ್ ಅಂತ ತಿಳ್ಕೊಂಡು ಅವ್ ಪರಿಚಯ ಅದನ್ನ ಪೊಲೀಸ್ ನಾ ಏನು ಮಾಡ್ರಿ ನೌಕರಿ ಹೋಗತ್ತೆ ಅಂತಾನ. ಶಿವ ಗದ್ದಿ ಮುಂದೆ ಕುಂತು ಹನ್ನೆರಡು ಯಾರು ಹೇಳಿದ್ರು ಬಿಡಲಿಲ್ಲ ಅವ. ಪೊಲೀಸ್ ಸ್ಟೇಷನ್ ತೊಗೊಂಡ ನಾನು ರೇ ಜಪ ನೂರ ಎಂಟು ಜಪ ಮುಗೀತು, ಗಾಡಿ ಬಿಟ್ರಂತ ಫೋನ್ ಬಂತಾರೆ. ಬೆಂಗಳೂರಿಂದ ಫೋನ್ ಮಾಡಿದ್ರಂತ, ಏ ನೀನು ನೌಕರಿ ಮಾಡ್ಬೇಕಂತೀಯ ಏನು ಅಂತೇಳಿ, ಹಾಂ ನೀನು ಡ್ರೆಸ್ ಕಳಿಬೇಕಂತ ಮಾಡಿ ಹೋಗಿ ಅಜ್ಜಾರಿ ತಪ್ಪದ ಗದ್ದಿ ನಮಸ್ಕಾರ ಮಾಡಿ ಅಲ್ಲಿ ಪ್ರಸಾದ ತೊಗೊಂಡು ಬಾ, ಮೊದಲು ಗಾಡಿ ಬಿಡು ಅಂತ ಯಾರೋ ಬೆಂಗಳೂರಿಂದ ಫೋನ್ ಮಾಡಿ ಅದಕ್ಕೆ ಬಿಟ್ಟೆ ಅಂತ ಆ ಪೊಲೀಸ್ ಬಂದು ಹೇಳ್ತಂತೆ. ಯಾವ ಪೊಲೀಸ್ ಮಾಡಿದ್ರು ಏನೋ ನಂಗೆ ಗೊತ್ತಿಲ್ಲ. ಅದಕ್ಕೆ ಇವತ್ತು ಜೀವಂತ ಇದ್ದಿರ್ತಕ್ಕಂಥವ್ರು ಪುಣ್ಯಾತ್ಮರೇ, ಜಾತ್ರೆ ಮುಗೀತಂತ ಬಿಟ್ಟು ಹೋಗಬೇಡಿ. ಬಂದು ಪ್ರತಿ ಬರೋದು ಹೋಗೋದು ಒಂದು ಇದು ಇಟ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ಏನಾಯ್ತೋ ಬಂದು ಐದು ನಿಮಿಷ ಕುಂತ್ಕೊಳ್ಳಿ, ಪರಿಹಾರ ಆಗ್ತಕ್ಕಂಥದ್ದಾಗತ್ತೆ. ಇಷ್ಟು ವೈಭವದಿಂದ ನೀವೆಲ್ಲರೂ ಕೂಡಿ ಡೊಳ್ಳು ಭಜನೆ ಮಜಲು ಎಲ್ಲ ಸಂತೋಷ ಆಗಿ ಆ ಗುಲಾಲ್ ಹಾಕಿದ್ರೆ ನಾನು ಕ ನಮಸ್ಕಾರ ಮಾಡೋಕೆ ಹೆದರಿಕೆ ಬರೋದು, ನಾನು ಎಲ್ಲಿ ನನ್ನ ಇದಕ್ಕೆ ಹತ್ತ ಮೈ ತುಂಬ ಕೆಂಪು ಇರಲಿ. ಭಾಳ ಸಂತೋಷದಿಂದ ಮಾಡಿರ್ತಾರೆ ಊರು ಹಿರಿಯರೆಲ್ಲ ಸೇರಿ ಅಜ್ಜಾರನ್ನ ಅಶ್ವರ ಉತ್ಸವ ಮಾಡಿರ್ತಕ್ಕಂಥವ್ರು ಎಲ್ಲರಿಗೂ ಸನ್ಮಾನ ಮಾಡಿರಿ. ಇನ್ನೇನು ಭಾಳ ಜನ ಉಳ್ದೇ ಇಲ್ಲ ಸನ್ಮಾನ ಮಾಡ ಮುಂದೆ ಸಿನಿಮಾ ತಂದ್ಬಿಟ್ಟು ಏಕ್ ಹಾಕೊಂಬಂದ್ಬಿಡ್ತೇವೆ ನಾವೆಲ್ಲರಿಗೂ ಮಾಲಿ, ಇಷ್ಟ್ರಿಗೆ ಮಾಲಿ ಹಾಕ್ಬೇಕು ಗೊತ್ತಿಲ್ಲ. ಕುಂತ್ ಬರೀ ಹೆಣ್ಮಕ್ಳು ಅವ್ರು ಯಾಕೆ ಬೀಳ್ಬೇಕಂತ ಹೇಳಿದ್ರು, ನಿಮಗೂ ಹಾಕ್ಬೇಕು. ಯಾಕಂದ್ರೆ ಅಷ್ಟು ಭಕ್ತಿಯಿಂದ ನೀವು ಎಲ್ಲ ಮಾಡಿರಲ್ಲ, ನಿಮಗೂ ಸನ್ಮಾನ ಮಾಡ್ಕೊಂತ ಅನಿಸ್ತೈತಿ. ಅದಕ್ಕಾಗಿ ಪು- ನೀವು ಎಲ್ಲ ಪುಣ್ಯಶಾಲಿಗಳು ಅಂತ ಹೇಳ್ತಾ ಇಲ್ಲಿವರೆಗೂ ಶಾಸ್ತ್ರವನ್ನು ಶ್ರವಣ ಮಾಡಿದ್ದೀರಿ. ಇಲ್ಲಿ ವಿಡಿಯೋ ಮಾಡಿದ ಶಾ ಅದು ಎಷ್ಟು ಶಾಸ್ತ್ರ ಗೊತ್ತಿಲ್ಲ. ಅದಕ್ಕಾಗಿ ನೀವೆಲ್ಲ ಈ ಕ್ಷೇತ್ರದಲ್ಲಿ ಬಂದು ಆರಾಧನೆ, ಅವರು ಪುಣ್ಯಾರಾಧನೆ ಇವತ್ತು ಜೀವಂತವಾಗಿದ್ದಾರೆ ಅಂತ ತಿಳ್ಕೊಳ್ಳಿ. ಅವ್ರ ದೇಹ ಬಿಟ್ಟಿಲ್ಲ. ಆ ಸತ್ಯವಂತ ಮಹಾತ್ಮರು ಸತ್ತರೇನ ಬೇಡ, ಹೆತ್ತ ಮಣದ ಹತ್ತಿರ ಇರುವರು ಸರ್ವಜ್ಞ ಅಂತ ಅಂದಂಗೆ ಅಲ್ಲಿ ಬಡ್ಚಿಗೆಯಿಂದ ಹೆಣ್ಮಗಳು ಬರ್ತಿದ್ಲು ಭಿಕ್ಷಕ್ಕಾಗಿ. ಇದಕ್ಕೆ ಸಮಾಸ ಬರ್ತಿದ್ದು ರಾತ್ರಿ ಐತಿ, ಒಂದು ನಾಲ್ಕು ಜನ ಬೆಳ ಬೆನ್ನ ಥರ ಕತ್ತದ್ರೆ ಕೊಳ ಸರ ಹರ್ಕೋಕಂತೇಳಿ ಆಕೆ ಹಂಗೆ ಸುಮ್ಮನೆ ಹೆದರ್ಸ್ಬೇಕಂತೇಳಿ ಗೊತ್ತೈತಿ. ರ್ಯಾಪಜ ಯಜ್ಜ ಯಾರನ್ನ ಕರ್ದಾಳಕಿ, ಯಾರನ್ನ ಯಜ್ಜ ಯಜ್ಜ ಅಂತೇಳಿ ರ್ಯಾಪಜ ಧ್ವನಿ ಆಗಿತ್ತದ. ಬನ್ನೇಳುವ ಇಲ್ಲಿ ಒಂದಕ್ಕೆ ಕುಂತ ಅನ್ನೋತ್ಲೆ ಆ ಕಳ್ರ ಅಲ್ಲಿಂದ ಓಡೇ ಬಿಡ್ತದ. ಹಂಗ ಮಠಕ್ಕೆ ಬಂದು ಹೇಳ್ದಾಕಿ, ಯಪ್ಪ ಹಿಂಗ ಅಂದೆ ಸರ ಇಲ್ಲ ಹೋಗಿಬಿಡ್ತ ನಾನು ಕತ್ ಬೆನ್ನ ಹತ್ತಿದ್ರು, ಹಿಂಗೆ ಯಾರನ್ನ ಯಜ ಯಜ ಅಂತ ಅಂದೆ ಬರ್ತೇನೆ ನಡಿವ ಎಲ್ಲ ಇಲ್ಲಿ ಒಂದಕ್ಕೂ ಅಂದೆ ಕಳ್ರ ಹಂಗೆ ಬಿದ್ದು ಓಡೇ ಬಿಟ್ಟಾರ ಅಂತ ತಿಳ್ಕೊಂಡು ಹೇಳ್ತು. ಇದು ನಡೀತಕ್ಕಂಥದ್ದು ಅವ್ರ ಸತ್ಯ. ಅಂಥ ಮಠ ಇದು ಏ ಶಾಶ್ವತ ಅಜರಾಮ ಇರತಕ್ಕಂಥ ಮಠದ ಪುಣ್ಯನ ಆಣದಿನ್ನಿ ಗ್ರಾಮಸ್ಥರು ನೀವೆಲ್ಲ ಅಜ್ಜನ ಭಾಳ ಭಕ್ತಿ ಇದ್ದೀರಿ. ಇವತ್ತು ದಾಸೋಹ ಮಾಡಿದ್ದೀರಿ, ಅನೇಕ ಸೇವಾಲಯಗಳು ಮಾಡಿದ್ದೀರಿ. ನಿಮ್ಮೆಲ್ಲರಿಗೆ ಆರೋಗ್ಯ ಆಯುಸ್ಸು ಎಲ್ಲವನ್ನು ಕೂಡ ಸುಖವಾಗಿ ಇಟ್ಟಿರಲಿ ಭಗವಂತ ಅಂತ ಹೇಳ್ತಾ ನನ್ನೆರಡ ಮಾತು ಗುರುಪಾದ ಕಲ್ಪಿಸಿ ಉಪನ್ಯಾಸಕ್ಕೆ ವಿರಾಮ ಮಾಡ್ತೀನಿ.
ವಂದನಾರ್ಪಣೆ ಹೇಳ್ಬೋದು. ಎಲ್ಲರಿಗೂ ಹೇಳ್ಬಿಟ್ರೆ ಬಂದ್ ಮಾಡಿ ಶಾಸ್ತ್ರ ಹೇಳ್ದು ಏನ್ ಮಾಡ್ತೀವಿ?